ಎಲ್ಲರಿಗೂ ನಮಸ್ಕಾರ. ನಾನು Doctor Krishnamurthy B S, Dhanvantari Ayurveda Chikitsalaya, Chikkaballapur. ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೊಂದು ಕ್ವಶನ್ ಕೇಳಿದ್ದೆ, ಆಯುರ್ವೇದ ಸ್ಲೋನಾ ಅಂತ. ಸುಮಾರಷ್ಟು ರೆಸ್ಪಾನ್ಸ್ಗಳು ಬಂದಿದೆ, ಸುಮಾರಷ್ಟು ಪರ್ಸ್ನಲ್ ಮೆಸೇಜ್ಗಳು ಬಂದಿದೆ, ಫೋನ್ಗಳು ಬಂದಿದೆ, ಸುಮಾರು ಅವರವರ ಅವರವರದೇ ಒಪಿನಿಯನನ್ನು ಕೊಟ್ಟಿದ್ದಾರೆ. ಭಾಳ ಇಂಟ್ರೆಸ್ಟಿಂಗ್ ಒಪಿನಿಯನ್ ಅದು. ಸೊ ಈಗ ಆಯುರ್ವೇದ ಸ್ಲೋನಾ ಅನ್ನುವಂತಹದಕ್ಕೆ ಉತ್ತರ ಕಂಡುಕೊಳ್ಳೋದಕ್ಕಿಂತ ಮುಂಚೆ ಮೂರು ಅಂಶಗಳ ಕಡೆಗೆ ನಾವು ಗಮನ ಹರಿಸಿದ್ರೆ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ ಸರಿಯಾಗಿ. ಯಾವುದು ಅಂತಂದ್ರೆ, ಒಂದು ರೋಗ, ಎರಡನೇದು ರೋಗಿ, ಮೂರನೇದು ಔಷಧ. ಅಂದ್ರೆ ರೋಗ ಅಂದ್ರೆ ರೋಗ ಶುರುವಾಗಿ ಎಷ್ಟು ದಿವಸ ಆಗಿದೆ ಮತ್ತು ಅದು ಯಾವ ಸ್ಥಿತಿಯಲ್ಲಿದೆ ಮತ್ತು ಆ ರೋಗ ಎಷ್ಟು ಬೆಳೆದಿದೆ, ಅಂದ್ರೆ ಎಷ್ಟು ದಿವಸಗಳಿಂದ ಬರ್ ಇದೆ ಅನ್ನುವಂತಹದ್ದು. ಎರಡನೆಯದು ರೋಗಿ. ರೋಗಿ ಅಂತಂದ್ರೆ ಆ ರೋಗಿಯ ಪರಿಸ್ಥಿತಿ ಹೇಗಿದೆ, ರೋಗಿ ಚಿಕಿತ್ಸೆಯನ್ನ ಸರಿಯಾಗಿ ತಗೊಳ್ತಾ ಇದ್ದಾರಾ ಅಥವಾ ಏನಾದರೂ ಅನುವಂಶೀಯತೆ ಅಂದ್ರೆ ಹೆರಿಡಿಟರಿ ಫ್ಯಾಕ್ಟರಿಂದ ಬಂದಿರುವಂತಹದ್ದು ಏನಾದರೂ ಇದೆಯಾ, ಅಥವಾ ಈ ರೋಗ ಬೇರೆ ಯಾವುದಾದ್ರೂ ರೋಗದ ಸೈಡ್ ಎಫೆಕ್ಟ್ ಆಗಿ ಅಥವಾ ಅದರ ಎಫೆಕ್ಟ್ ಆಗಿ ಬಂದಿದೆಯಾ ಅನ್ನುವಂತಹದ್ದು. ಮೂರನೆಯದು ಔಷಧ. ಔಷಧ ಅಂತಂದ್ರೆ ಯಾವ ಟ್ರೀಟ್ಮೆಂಟ್ ಅನ್ನ ತಗೊಂಡಿದ್ದಾರೆ, ಅಂದ್ರೆ ಆ ಔಷಧಿ ಏನ್ ಕೆಲಸವನ್ನ ಮಾಡುತ್ತೆ ಆ ರೋಗದಲ್ಲಿ ಮತ್ತು ಅದನ್ನ ಎಷ್ಟು ದಿವಸದಿಂದ ತಗೊಳ್ತಾ ಇದ್ದಾರೆ. ಈ ಮೂರು ಅಂಶಗಳು ಬಹಳ ಮುಖ್ಯ ಆಗುತ್ತೆ. ಈ ಯಾವ ಎಲ್ಲಾ ಸಮಸ್ಯೆಗಳಿಗೂ ಚಿಕಿತ್ಸೆಯನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಟ್ರೀಟ್ಮೆಂಟ್ ಎಲ್ಲಾ ಸಮಸ್ಯೆಗಳಿಗೂ ಇದೆ.
ಆಯುರ್ವೇದದಲ್ಲಿ.
ಹ್ಮ್ ಸಾಮಾನ್ಯವಾಗಿ ಜನರಲ್ಲಿ ಇರುವಂತಹದ್ದು ಏನು ಅಂತಂದ್ರೆ ಆಯುರ್ವೇದಿಕ್ ಔಷಧಿಗಳು ಸ್ಲೋ ಅನ್ನುವಂತಹದ್ದು. ಇದು ಆಕ್ಚುಲಿ ತಪ್ಪು. ಯಾವ ಪರಿಸ್ಥಿತಿಯಲ್ಲಿ ರೋಗಿ ಆಯುರ್ವೇದ ಚಿಕಿತ್ಸೆಗೆ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಬರ್ತಾರೆ ಅನ್ನುವಂಥ ಕಂಡೀಷನ್ಸ್ ಮೇಲೆ ಆಕ್ಚುಲಿ ಎಷ್ಟು ದಿನ ಔಷಧಿ ತಗೊಳುತ್ತೆ ಮತ್ತು ಅದು ಒಂದ್ಸತಿ ಔಷಧಿ ಶುರು ಮಾಡಿದ ಮೇಲೆ ಎಷ್ಟು ದಿನ ಬೇಕಾಗ್ತದೆ ಅದು ಕೆಲಸ ಮಾಡ್ಲಿಕ್ಕೆ ಅನ್ನುವಂಥ ಡಿಸೈಡ್ ಆಗ್ತದೆ. ಸೊ ಈಗ ಹೇಗೆ ಅಂತಂದ್ರೆ, ಈಗ ಬಂದ್ ನೆಗಡಿ, ಕೆಮ್ಮು, ಜ್ವರ ಅಥವಾ ಎರಡು ಮೂರು ದಿವಸದಿಂದ ಅಥವಾ ಐದು ದಿನ ಹತ್ತು ದಿವಸದಿಂದ ಬಂದಿರುವಂತಹ ಸಮಸ್ಯೆಗಳಾದ್ರೆ ಆಯುರ್ವೇದದಲ್ಲಿ ಕೂಡ ಬಹಳ ಬೇಗ ಚಿಕಿತ್ಸೆ ಇದೆ ಮತ್ತು ಔಷಧಿಗಳು ಬೇಗ ಪರಿಣಾಮಕಾರಿ ಮತ್ತು ಬೇಗ ರೋಗಿಗಳು ಈ ಸಮಸ್ಯೆಯಿಂದ ಹೊರಗಡೆಗೆ ಬರ್ತಾರೆ. ಬಟ್ ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಆಯುರ್ವೇದಿಕ್ಕಿಗೆ ಪೇಷಂಟ್ಗಳು ಬರುವಾಗ್ಲೇನೆ ಆ ಸಮಸ್ಯೆಗೆ ಸುಮಾರಷ್ಟು ಔಷಧಿಗಳಾಗಿ ಎಲ್ಲಾ ಬಹಳಷ್ಟು ರೀತಿಯ ಔಷಧಿಗಳಲ್ಲಿ ಎಲ್ಲೂ ಅವರಿಗೆ ಪರಿಣಾಮ ಕಾಣದೇ ಇದ್ದಾವಾಗ ಅವರು ಸಾಮಾನ್ಯವಾಗಿ ಆಯುರ್ವೇದಿಕ್ಕಿಗೆ ಬರುವಂತದ್ದು ಸಾಮಾನ್ಯವಾಗಿ ಇರುವಂತಹ ರೂಢಿ. ಆ ತರದವಾಗ ಏನಾಗಿರುತ್ತೆ ಅಂತಂದ್ರೆ, ರೋಗ ದೇಹದ ಒಳಗಡೆ ತುಂಬಾ ಬೆಳೆದು ಬಿಟ್ಟಿರುತ್ತೆ ಮತ್ತು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಆವಾಗ ಏನ್ ಮಾಡ್ಬೇಕು ಅಂತಂದ್ರೆ ಆ ಅದರ ಮೂಲ ಕಾರಣವನ್ನ ವಾಸಿ ಮಾಡ್ತಾ ಬರಬೇಕು ಮತ್ತು ಚಿಕಿತ್ಸೆ ಆವಾಗ ದಿನಗಳು ಜಾಸ್ತಿ ತಗೊಳ್ತಾ ಬರುತ್ತೆ ಟ್ರೀಟ್ಮೆಂಟ್ ಇಂದು. ಆವಾಗ ಏನಾಗ್ತದೆ ಅಂತಂದ್ರೆ ಪೇಷಂಟಿಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಅಯ್ಯೋ ಇಷ್ಟೊಂದು ದಿವಸ ಆಯ್ತು, ಇದಕ್ಕೆ ಮೂರು ತಿಂಗಳು ಬೇಕಂತೆ, ಆರು ತಿಂಗಳು ಬೇಕಂತೆ ಅಂತ ಅನ್ಸಕ್ ಶುರು ಆಗುತ್ತೆ. ಬಟ್ ಅವ್ರ ಸಫರಿಂಗು ಅಷ್ಟೇ ಆಗಿರ್ತಾರೆ ಮತ್ತು ಅಷ್ಟು ಔಷಧಿಗಳ ಪ್ರಭಾವ ಕೂಡ ಅವ್ರ ದೇಹದಲ್ಲಿ ಆಗೋಗಿರುತ್ತೆ. ಆವಾಗ ಏನಾಗುತ್ತೆ ಅಂತಂದ್ರೆ ಅದಕ್ಕೆ ನಾವು ಪರ್ಮನೆಂಟ್ ಸೊಲ್ಯೂಷನ್, ಒಂದು ಪರಿಣಾಮಕಾರಿಯಾದಂತಹ ಒಂದು ಉಪಶಮನ ಕೊಡಬೇಕು ಆ ಸಮಸ್ಯೆಗೆ ಅಂತೇಳಿ ಆದ್ರೆ ಅದಕ್ಕೆ ಒಂದಷ್ಟು ಪಥ್ಯಗಳು ಮತ್ತೆ ಒಂದಷ್ಟು ಕೋರ್ಸ್ ಔಷಧಿಗಳನ್ನ ತಗೋಬೇಕಾಗ್ತದೆ. ಆವಾಗ ಸಂಪೂರ್ಣವಾದಂತಹ ಪರಿಹಾರ ಪೇಷಂಟ್ಗಳಿಗೆ ಸಿಗ್ತದೆ. ಇನ್ನು ಹೆಚ್ಚಿನ ಕೇಸಸ್ಗಳಲ್ಲಿ ಬಹಳಷ್ಟು ದಿನಗಳಿಂದ ಇರುವಂತಹ ಸಮಸ್ಯೆ ಅಂತ ಆದವಾಗ ನಾವು ಬರೀ ಔಷಧಿಗಳು ಮಾತ್ರ ಅಲ್ಲದೆ ಪಂಚಕರ್ಮ ಚಿಕಿತ್ಸೆಯನ್ನು ಕೂಡ ಮಾಡಿ ದೇಹವನ್ನು ಶುದ್ಧೀಕರಣಗೊಳಿಸಿ ಕೂಡ ಅವರಿಗೆ ಸಂಪೂರ್ಣ ಉಪಶಮನವನ್ನ ಕೊಡಬೇಕಾಗ್ತದೆ. ಹಾಗಾಗಿ ಆಯುರ್ವೇದದಲ್ಲಿ ಎಲ್ಲಾ ರೀತಿಯ ಸಮಸ್ಯೆಗಳಿಗೆ ಸೂಕ್ತವಾದಂಥ ಚಿಕಿತ್ಸೆ ಇದೆ ಮತ್ತು ಆಯುರ್ವೇದದಲ್ಲಿ ಯಾವುದೇ ನಿಧಾನ ರೀತಿಯ ಚಿಕಿತ್ಸೆ ಇಲ್ಲವೇ ಇಲ್ಲ. ನೀವು ಯಾವುದೇ ಸಣ್ಣ ಸಮಸ್ಯೆ ಆಗಿರಲಿ, ದೊಡ್ಡ ಸಮಸ್ಯೆ ಆಗಿರಲಿ, ಆಯುರ್ವೇದ ವೈದ್ಯರನ್ನೇ ಹತ್ರನೇ ಹೋಗಿ ಚಿಕಿತ್ಸೆಯನ್ನು ತಗೊಳ್ಳಿ. ಆವಾಗ ನಿಮ್ಗೆ ಗೊತ್ತಾಗ್ತದೆ ಆಯುರ್ವೇದ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತೇಳಿ ಹೇಳಿ. ಮುಂದಿನ ನನ್ನ ವಿಡಿಯೋಗಳಲ್ಲಿ ಆಯುರ್ವೇದ ಕುರಿತಾದಂಥ ಇನ್ನೂ ಹಲವಾರು ಸಂದೇಹಗಳು ಏನಿರ್ತವೆ ಜನರಲ್ಲಿ, ಅದೆಲ್ಲದಕ್ಕೂ ಪರಿಹಾರ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.